Guarantee ಸ್ಪೆಷಲ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಉಕ್ರೇನ್‌ನ ಆಪರೇಷನ್ ʼಪೈಡರ್ ವೆಬ್ʼಗೆ ರಷ್ಯಾ ಫುಲ್ ಶೇಕ್. ಒಂದೂವರೆ ವರ್ಷದ ಪ್ಲಾನ್. ಉಕ್ರೇನ್ ಸೇನೆ ದಾಳಿ ಮಾಡಿದ್ದೇ ರೋಚಕ. ಸೈಬೀರಿಯಾದಲ್ಲೂ ಡ್ಯಾಮೇಜ್. ರಷ್ಯಾ ಗೂಢಾಚಾರರಿಗೆ ಮಣ್ಣೆರಚಿದ್ ಹೇಗೆ? ಇದೇ ಹೊತ್ತಿನ ವಿಶೇಷ. ರಷ್ಯಾಗೆ ಜೇಡರ ಬಲೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಷ್ಯಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸು ಮಾತನಾಡ್ತಿದ್ದಾರೆ. ಟ್ರಂಪ್ ಸೂಚನೆಯಂತೆ ಉಕ್ರೇನ್ ರಷ್ಯಾ ಜೊತೆಗೆ ಕದನ ವಿರಾಮವನ್ನ ಚರ್ಚೆ ನಡೆಸ್ತಿದೆ. ಟರ್ಕಿಯ ಇಸ್ತಾನ್ಬುಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯುದ್ಧ ಶುರುವಾದ ಬಳಿಕ ಇದೇ ಮೊದಲ ಬಾರಿಗೆ ಚರ್ಚೆ ನಡೀತಾ ಇದೆ. ಇದರ ನಡುವೆ ಉಕ್ರೇನ್ ನಡೆಸಿರುವ ಅದೊಂದು ದಾಳಿಯಿಂದ ರಷ್ಯಾ ಕೆರಳಿ ನಿಂತಿದೆ. ಯುಕ್ರೇನ್ ಕಾರ್ಯಾಚರಣೆಗೆ ತಕ್ಕ ಶಾಸ್ತಿಯನ್ನ ಮಾಡಲು ಪುಟಿನ್ ನಿರ್ಧರಿಸಿದ್ದಾರೆ. ಅದರ ಡೀಟೇಲ್ಸ್ ಇಲ್ಲಿದೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನೂರಕ್ಕೂ ಹೆಚ್ಚು ಡ್ರೋನ್ಗಳು. ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನ ಬಳಸಿ ರಷ್ಯಾದೊಳಗೆ ನುಗ್ಗಿ ಉಕ್ರೇನ್ ಅದರ ವಾಯು ನೆಲೆಗಳ ಮೇಲೆ ದಾಳಿ ಮಾಡಿದೆ. ಉಕ್ರೇನ್ ನಡೆಸಿರುವಂತಹ ಈ ದಾಳಿಯಲ್ಲಿ ಹಲವು ಯುದ್ಧ ವಿಮಾನಗಳನ್ನ ಚಿಂದಿ ಉಡಾಯಿಸಲಾಗಿದೆ ಅಂತ ಉಕ್ರೇನ್ ಹೇಳ್ಕೊಂಡಿದೆ. ಆದ್ರೆ ರಷ್ಯಾ ಮಾತ್ರ ಉಕ್ರೇನ್ ದಾಳಿ ಕುರಿತು ಯಾವುದೇ ಮಾಹಿತಿಯನ್ನ ಬಹಿರಂಗಪಡಿಸಿಲ್ಲ. ಆದ್ರೆ ದಾಳಿ ಮಾಡಿರೋದು ನಿಜ ಅಂತ ಒಪ್ಕೊಂಡಿದ್ದು, ಉಕ್ರೇನ್ ನಡೆಸಿರೋ ದುಸ್ಸಾಹಸಕ್ಕೆ ತಕ್ಕ ಪಾಠ ಕಲಿಸೋದಾಗಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಶಪಥ ಮಾಡಿದ್ದಾರೆ. ಅಮೆರಿಕಕ್ಕೂ ಮಾಹಿತಿ ನೀಡದೆ ರಷ್ಯಾ ವಿರುದ್ಧ ಉಕ್ರೇನ್ ದಾಳಿ. ಆಪರೇಷನ್ ಸ್ಪೈಡರ್ಸ್ ವೆಬ್ಗೆ ತತ್ತರಿಸಿ ಹೋದ ರಷ್ಯಾ ಸೇನೆ. ಸಾಮಾನ್ಯವಾಗಿ ನ್ಯಾಟೋ ರಾಷ್ಟ್ರಗಳು, ಅಮೆರಿಕದ ಮಿತ್ರ ರಾಷ್ಟ್ರಗಳು ತಮ್ಮ ಶತ್ರುಗಳ ವಿರುದ್ಧ ದಾಳಿಗೂ ಮುನ್ನ ಅಮೆರಿಕಕ್ಕೆ ಮಾಹಿತಿಯನ್ನ ನೀಡೋದು ಸಾಮಾನ್ಯವಾಗಿ ನಡೆದುಕೊಂಡು ಬಂದಿರೋ ಸಂಪ್ರದಾಯ. ಯಾಕಂದ್ರೆ ಒಂದು ವೇಳೆ ಶತ್ರು ರಾಷ್ಟ್ರ ತಿರುಗಿ ಬಿದ್ರೆ ಅಮೆರಿಕದ ಸೇನೆ ಸರ್ವ ಸನ್ನದ್ಧರಾಗಿರೋಕೆ ಇದು ನೆರವಾಗುತ್ತೆ. ಆದ್ರೆ ಉಕ್ರೇನ್ ಅನ್ನೋ ಚಿಕ್ಕ ದೇಶ ವಿಶ್ವದ ದೊಡ್ಡಣ್ಣನಿಗೆ ಸಣ್ಣ ಸುಳಿವು ನೀಡದಂತೆ ರಷ್ಯಾದ ಒಳಗೆ ನುಗ್ಗಿ ಹೊಡೆದಿದೆ. ಡ್ರೋನ್ ದಾಳಿಯ ಕುರಿತು ಅಮೆರಿಕಕ್ಕೆ ಯಾವುದೇ ಮಾಹಿತಿಯನ್ನ ನೀಡದೆ ಕಾರ್ಯಾಚರಣೆಯನ್ನ ಕೈಗೊಂಡಿದೆ. ಈ ಮೂಲಕ ಅಮೆರಿಕಕ್ಕೆ ಸೆಡ್ಡು ಹೊಡೆದಿದೆ. ಇದು ಅಮೆರಿಕದ ಕಣ್ಣು ಕೆಂಪಾಗಿಸಲು ಕಾರಣವಾಗಿದೆ.
ರಷ್ಯಾದಂಥ ದೊಡ್ಡ ದೇಶದ ವಿರುದ್ಧ ಉಕ್ರೇನ್ ಇಂಥ ದುಸ್ಸಾಹಸಕ್ಕೆ ಕೈ ಹಾಕುತ್ತಾ ಅಂತ ಯಾರೂ ಕೂಡ ಊಹಿಸಿರ್ಲಿಲ್ಲ. ಜಗತ್ತಿನಲ್ಲಿರೋ ಎರಡು ಸೂಪರ್ ಪವರ್ ರಾಷ್ಟ್ರಗಳಲ್ಲಿ ರಷ್ಯಾ ಕೂಡ ಒಂದು. ರಷ್ಯಾ ಕೇವಲ ಭೌಗೋಳಿಕವಾಗಿ ಮಾತ್ರವೇ ಅಲ್ಲ, ತಂತ್ರಜ್ಞಾನ, ಮಿಲಿಟರಿ ತಂತ್ರಜ್ಞಾನದ ವಿಚಾರದಲ್ಲೂ ಸಖತ್ ಹೈಟೆಕ್ ಆಗಿದೆ. ರಷ್ಯಾದ ಬಳಿ ಇರೋ ರ್ಯಾಡರ್ಗಳು, ಕ್ಷಿಪಣಿ ನಿರೋಧಕ ವ್ಯವಸ್ಥೆಗಳು ಜಗತ್ತಿನ ಯಾವುದೇ ದೇಶದ ದಾಳಿಯನ್ನ ತಡೆಯೋ ಕೆಪಾಸಿಟಿ ಹೊಂದಿವೆ. ಅಂಥದ್ರಲ್ಲಿ ಉಕ್ರೇನ್ ಡ್ರೋನ್ಗಳ ಮೂಲಕ ರಷ್ಯಾದ ಮೇಲೆ ದಾಳಿ ನಡೆಸಿ ಆ ದೇಶದ ವಿರುದ್ಧ ಉಕ್ರೇನ್ ಈ ದಾಳಿ ನಡೆಸಿದ್ದು ಹೇಗೆ ಅನ್ನೋದೇ ರಣರೋಚಕ ಆಗಿದೆ. ಹಿಂದಿನಂತೆ ಉಕ್ರೇನ್ ತನ್ನ ನೆಲದಿಂದ ಡ್ರೋನ್ಗಳನ್ನ ಹಾರಿಸಿಲ್ಲ, ಬದಲಿಗೆ ರಷ್ಯಾದ ನೆಲದಿಂದಲೇ ಡ್ರೋನ್ಗಳನ್ನ ಆಪರೇಟ್ ಮಾಡಿದೆ. ಇದು ರಷ್ಯಾಗೆ ದೊಡ್ಡ ಆಘಾತವನ್ನ ನೀಡಿದೆ. ಅದರಲ್ಲೂ ರಷ್ಯಾದ ಗೂಢಾಚಾರರ ಕಣ್ಣಿಗೆ ಮಣ್ಣೆರಚಿ ರಷ್ಯಾಗೆ ಡ್ರೋನ್ಗಳನ್ನ ಕಳ್ಳ ಸಾಗಣೆ ಮಾಡಿ ಉಕ್ರೇನ್ ಈ ದಾಳಿಯನ್ನ ನಡೆಸಿದೆ. ಹಾಗಾದ್ರೆ ಈ ದಾಳಿ ನಡೆಸಿದ್ದು ಹೇಗೆ? ದಾಳಿಗೆ ಎಷ್ಟು ದಿನದಿಂದ ಪ್ಲಾನ್ ಮಾಡಿತ್ತು? ದಾಳಿಯಲ್ಲಿ ರಷ್ಯಾಗಾಗಿರುವಂತ ಡ್ಯಾಮೇಜ್ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರಷ್ಯಾ ಉಕ್ರೇನ್ ನಡುವೆ ಯುದ್ಧ ಶುರುವಾದ ಬಳಿಕ ಡ್ರೋನ್ಗಳ ಮೂಲಕ ಯುಕ್ರೇನ್ ದಾಳಿ ನಡೆಸಿತ್ತು. ಉಕ್ರೇನ್ ಗಡಿಯಿಂದ ರಷ್ಯಾದ ಪ್ರದೇಶಗಳನ್ನ ಗುರಿಯಾಗಿಸಿ ಡ್ರೋನ್ಗಳ ದಾಳಿ ಮಾಡೋ ತಂತ್ರವನ್ನ ಅನುಸರಿಸಿತ್ತು. ಆದ್ರೆ ಈ ಬಾರಿ ಒಂದೇ ಒಂದು ಡ್ರೋನ್ ಕೂಡ ಉಕ್ರೇನ್ ನೆಲದಿಂದ ರಷ್ಯಾಗೆ ಹಾರಿಲ್ಲ. ಬದಲಿಗೆ ರಷ್ಯಾ ನೆಲದಿಂದಲೇ ಡ್ರೋನ್ಗಳನ್ನ ಹಾರಿಸಿ ಉಕ್ರೇನ್ ಪ್ರತೀಕಾರವನ್ನ ತೀರಿಸಿಕೊಂಡಿದೆ. ತನ್ನ ನೆಲದಿಂದಲೇ ಡ್ರೋನ್ಗಳ ಮೂಲಕ ವಾಯುನೆಲೆಗಳ ಮೇಲೆ ಉಕ್ರೇನ್ ದಾಳಿ ನಡೆಸಿರೋದನ್ನ ನೋಡಿ ರಷ್ಯಾ ಫುಲ್ ಶಾಕ್ ಆಗಿದೆ. ರಷ್ಯಾದಲ್ಲಿ ದಾಳಿಗೆ ಸುಮಾರು ಒಂದೂವರೆ ವರ್ಷದಿಂದ ಡ್ರೋನ್ ದಾಳಿಗೆ ಪ್ಲಾನ್ ಅನ್ನ ರೂಪಿಸಿದ್ದ ಉಕ್ರೇನ್ ಗೂಢಚಾರ ಸಂಸ್ಥೆ ಜೂನ್ ಒಂದರಂದು ನಿಖರವಾಗಿ ಡ್ರೋನ್ಗಳ ಮೂಲಕ ದಾಳಿ ನಡೆಸಿದೆ. ಈ ಡ್ರೋನ್ಗಳನ್ನ ರಷ್ಯಾಗೆ ಪ್ರಯಾಣಿಸುವ ವಾಣಿಜ್ಯ ಕಂಟೈನರ್ಗಳ ಮೂಲಕ ಕಳ್ಳ ಸಾಗಣೆ ಮಾಡಿತ್ತು. ವಾಣಿಜ್ಯ ಕಂಟೈನರ್ಗಳ ಮೇಲೆ ಮರದಿಂದ ತಯಾರು ಮಾಡಿದ್ದಂತ ಉಕ್ರೇನ್ ಕಂಟೈನರ್ಗಳ ಮೇಲೆ ಮರದಿಂದ ಮಾಡಿದ್ರೆ ಡ್ರೋನ್ಗಳ ಉಡಾವಣೆ ಸುಲಭವಾಗುತ್ತೆ ಅನ್ನೋ ಲೆಕ್ಕಾಚಾರ ಹಾಕಿತ್ತು. ಪಕ್ಕಾ ಪ್ಲಾನಿಂಗ್, ಅತ್ಯಾಧುನಿಕ ತಂತ್ರಜ್ಞಾನ, ಡ್ರೋನ್ಗಳನ್ನ ಬಳಸಿ ರಷ್ಯಾಗೆ ಆಘಾತವನ್ನ ನೀಡುವಲ್ಲಿ ಉಕ್ರೇನ್ ಯಶಸ್ವಿಯಾಗಿದೆ. ಉಕ್ರೇನ್ ವಾಣಿಜ್ಯ ಕಂಟೈನರ್ಗಳಲ್ಲಿ ಡ್ರೋನ್ಗಳ ಕಳ್ಳ ಸಾಗಣೆ ಮಾಡಿದ್ರಿಂದ ರಷ್ಯಾಗೆ ಸಣ್ಣ ಅನುಮಾನ ಕೂಡ ಬಂದಿರಲಿಲ್ಲ.
ವಾಣಿಜ್ಯ ಕಂಟೈನರ್ಗಳ ಮೇಲೆ ರಷ್ಯಾ ಗೂಢಚಾರರ ನಿಗಾ ಇಲ್ಲದ ಕಾರಣ ಉಕ್ರೇನ್ ಪ್ಲಾನ್ ಸಕ್ಸಸ್ ಆಗಿದೆ. ಸುಮಾರು ನೂರ ಹದಿನೇಳು ಡ್ರೋನ್ಗಳ ಮೂಲಕ ರಷ್ಯಾ ವಾಯುನೆಲೆಗಳ ಮೇಲೆ ಉಕ್ರೇನ್ ದಾಳಿಯನ್ನ ನಡೆಸಿದ್ದು, ಅಣುಬಾಂಬ್ ಹೊತ್ತೊಯ್ಯುವ ಯುದ್ಧ ವಿಮಾನಗಳನ್ನೇ ಟಾರ್ಗೆಟ್ ಮಾಡಿದೆ. ರಷ್ಯಾದ ಸುಮಾರು ಮೂವತ್ತ ಐದಕ್ಕೂ ಹೆಚ್ಚು ಅಣುಬಾಂಬ್ ಹೊತ್ತೊಯ್ಯುವ ವಿಮಾನಗಳಿಗೆ ಹಾನಿಯಾಗಿದೆ ಅಂತ ಉಕ್ರೇನ್ ಹೇಳಿಕೊಂಡಿದೆ. ರಷ್ಯಾದ ದೂರ ದೂರದ ವಾಯುನೆಲೆಗಳು ಕೂಡ ಟಾರ್ಗೆಟ್. ಸಾವಿರಾರು ಕಿಲೋಮೀಟರ್ ಒಳನುಗ್ಗಿ ರಷ್ಯಾಗೆ ಮರ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರಷ್ಯಾ ಉಕ್ರೇನ್ ನಡುವೆ ಯುದ್ಧ ಶುರುವಾದ ಬಳಿಕ ಉಕ್ರೇನ್ ಡ್ರೋನ್ಗಳನ್ನ ನೆಚ್ಚಿಕೊಂಡು ದಾಳಿ ನಡೆಸಿತ್ತು. ಯಾಕಂದ್ರೆ ರಷ್ಯಾ ಬಳಿ ಇರೋ ಭೂ ಸೈನಿಕರ ಬಲ ಉಕ್ರೇನ್ ಬಳಿ ಇಲ್ಲ. ಭೂಸೇನೆಯ ಟ್ಯಾಂಕರ್ಗಳು, ಫೀಲ್ಡ್ ಗನ್ಗಳನ್ನ ಬಳಸಿ ರಷ್ಯಾ ವಿರುದ್ಧ ಯುದ್ಧ ಮಾಡೋ ಸಾಮರ್ಥ್ಯ ಯುಕ್ರೇನ್ಗೆ ಇಲ್ಲ. ಹೀಗಾಗಿ ಅಮೆರಿಕದ ಅತ್ಯಾಧುನಿಕ ಡ್ರೋನ್ಗಳು, ಮಾನವರಹಿತ ವೈಮಾನಿಕ ವಾಹನಗಳ ಮೂಲಕ ಉಕ್ರೇನ್ ದಾಳಿ ಮಾಡಿತ್ತು. ಇದನ್ನ ತಡೆಯುವಲ್ಲಿ ರಷ್ಯಾ ಸಮರ್ಥವಾಗಿತ್ತು. ರಷ್ಯಾದ ಬಳಿ ಇರೋ ರ್ಯಾಡರ್ಗಳು, ಆವ್ಯಾಕ್ಸ್ ವ್ಯವಸ್ಥೆ, ಎಸ್ ಫೋರ್ ಹಂಡ್ರೆಡ್ ಎಲ್ಲವೂ ಉಕ್ರೇನ್ ಪ್ರಯತ್ನಗಳನ್ನ ವಿಫಲಗೊಳಿಸಿದ್ವು. ಆದರೆ ಈ ಬಾರಿ ಯುಕ್ರೇನ್ ಬೇರೆಯದ್ದೇ ರೀತಿಯಲ್ಲಿ ದಾಳಿ ನಡೆಸಿ ರಷ್ಯಾಗೆ ಬಿಗ್ ಶಾಕ್ ನೀಡಿದೆ. ಹಿಂದೆ ಭಾರತ ಪಾಕ್ ನಡುವೆ ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಆಗ ಭಾರತ ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿತ್ತು. ಇದೇ ರೀತಿಯ ತಂತ್ರಜ್ಞಾನವನ್ನ ಉಕ್ರೇನ್ ಕೂಡ ಬಳಸಿದೆ. ಶತ್ರುವಿನ ಯಾವ ಭಾಗಕ್ಕೆ ಹೊಡೆದ್ರೆ ನೋವಾಗುತ್ತೆ ಅನ್ನೋದನ್ನ ತಿಳಿದುಕೊಂಡು ಅಲ್ಲಿಗೆ ಸರಿಯಾಗಿನೇ ಹೊಡೆತ ನೀಡಿದೆ. ಉಕ್ರೇನ್ ಗಡಿಯಿಂದ ಸುಮಾರು ಎಂಟು ಸಾವಿರ ಕಿಲೋಮೀಟರ್ಗೂ ಹೆಚ್ಚು ದೂರದ ಗುರಿಯನ್ನ ಸಹ ಉಡೀಸು ಮಾಡಲಾಗಿದೆ. ರಷ್ಯಾದ ಉತ್ತರದಲ್ಲಿರೋ ಮುರ್ಮಾನ್ಸ್ಕ್, ಇವಾನೋವೋ, ರಿಯಾಜನ್, ಅಮೂರ್ ವಾಯುನೆಲೆಗಳ ಮೇಲೆ ಉಕ್ರೇನ್ ದಾಳಿ ನಡೆಸಿದೆ ಅಂತ ಉಕ್ರೇನ್ ಹೇಳಿ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರಷ್ಯಾ ಯುಕ್ರೇನ್ ಯುದ್ಧ ಆರಂಭ ಆಯಿತು. ಅಂದಿನಿಂದ ಇಂದಿನವರೆಗೆ ರಷ್ಯಾ ಉಕ್ರೇನ್ ನಡುವೆ ಕದನ ವಿರಾಮದ ಚರ್ಚೆನೇ ಆರಂಭ ಆಗಿರಲಿಲ್ಲ. ಈಗ ಕದನ ವಿರಾಮ ಘೋಷಣೆಗೆ ಚರ್ಚೆಗಳು. ಯಾವಾಗ ಉಕ್ರೇನ್ಗೆ ನ್ಯಾಟೋ ಸದಸ್ಯತ್ವ ಸಿಗೋದು ಕನ್ಫರ್ಮ್ ಆಯ್ತು, ರಷ್ಯಾ ಕುದ್ದು ಹೋಗಿತ್ತು. ಇದೇ ಕಾರಣಕ್ಕಾಗಿಯೇ ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಉಕ್ರೇನ್ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಿತು. ಇದಾಗಿ ಮೂರು ಕಾಲು ವರ್ಷ ಕಳೆದಿದೆ. ಆದರೂ ಎರಡು ದೇಶಗಳ ನಡುವೆ ಯುದ್ಧ ಇನ್ನೂ ಮುಂದುವರೆದಿದೆ. ಉಕ್ರೇನ್ ವಿರುದ್ಧ ರಷ್ಯಾ ಯುದ್ಧ ಘೋಷಣೆ ಮಾಡಿದ ಬಳಿಕ ರಷ್ಯಾ ಸುಲಭವಾಗಿ ಈ ಯುದ್ಧ ಗೆಲ್ಲುತ್ತೆ ಅಂತ ಬಹುತೇಕರು ಭಾವಿಸಿದ್ರು. ಆದ್ರೆ ಇದು ಸುಳ್ಳಾಗಿದೆ.
ಪರ್ಲ್ ಹಾರ್ಬರ್ ಘಟನೆ ಎಂದು ಪರಿಗಣಿಸಲು ಒತ್ತಾಯ. ಉಕ್ರೇನ್ ವಿರುದ್ಧ ಅಣ್ವಸ್ತ್ರ ಬಳಕೆಗೆ ರಷ್ಯಾ ಸರ್ಕಾರಕ್ಕೆ ಒತ್ತಡ. ಜೂನ್ ಒಂದರಂದು ಉಕ್ರೇನ್ ನಡೆಸಿರೋ ದಾಳಿಯನ್ನ ಎರಡನೇ ಮಹಾಯುದ್ಧದಲ್ಲಿ ಅಮೆರಿಕ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ನಡೆಸಿದ ದಾಳಿಯಂತೆ ಪರಿಗಣಿಸಲು ರಷ್ಯಾರನ್ನ ಒತ್ತಾಯಿಸುತ್ತಿದ್ದಾರೆ. ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿ ನಡೆಸುವವರೆಗೆ ಅಮೆರಿಕ ತಟಸ್ಥ ನೀತಿಯನ್ನ ಅನುಸರಿಸುತ್ತಿತ್ತು. ಎರಡು ಬಣಗಳಲ್ಲಿಯೂ ಅಮೆರಿಕ ಗುರುತಿಸಿಕೊಂಡಿರಲಿಲ್ಲ. ಆದರೆ ಯಾವಾಗ ಜಪಾನ್ ಪರ್ಲ್ ಹಾರ್ಬರ್ ಮೇಲೆ ದಾಳಿ ನಡೆಸಿತು, ಅಲ್ಲಿಗೆ ಅಮೆರಿಕ ಎರಡನೆಯ ವಿಶ್ವ ಯುದ್ಧಕ್ಕೆ ಎಂಟ್ರಿ ಕೊಟ್ಟಿತ್ತು. ಅಮೆರಿಕ ಎರಡನೇ ವಿಶ್ವ ಯುದ್ಧಕ್ಕೆ ಎಂಟ್ರಿ ಕೊಟ್ಟ ಬಳಿಕ ಏನಾಯ್ತು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಇದು ಜಗತ್ತಿನಲ್ಲಿಯೇ ಮೊದಲ ಬಾರಿಗೆ ಅಣುಬಾಂಬ್ ಬಳಕೆಗೆ ನಾಂದಿ ಹಾಡಿತ್ತು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಅಣ್ವಸ್ತ್ರಗಳನ್ನ ಹೊಂದಿರೋ ದೇಶ ರಷ್ಯಾ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಉಕ್ರೇನ್ ವಿರುದ್ಧ ಯುದ್ಧ ಆರಂಭವಾಗಿದ್ರು ಅಣ್ವಸ್ತ್ರಗಳ ಬಳಕೆಗೆ ರಷ್ಯಾ ಮುಂದಾಗಿರಲಿಲ್ಲ. ಆದರೆ ಜೂನ್ ಒಂದರಂದು ಉಕ್ರೇನ್ ನಡೆಸಿರೋ ದಾಳಿಯನ್ನ ಪರ್ಲ್ ಹಾರ್ಬರ್ ರೀತಿ ಪರಿಗಣಿಸುವಂತೆ ರಷ್ಯಾದಲ್ಲಿ ಕೂಗೆದ್ದಿದೆ. ರಷ್ಯಾ ಬಳಿ ಇರೋ ಅಣ್ವಸ್ತ್ರಗಳ ಬಳಕೆಗೆ ಉಕ್ರೇನ್ ಪ್ರಚೋದನೆಯನ್ನ ನೀಡಿದೆ. ಆ ಕಾರಣಕ್ಕಾಗಿಯೇ ಅಣುಬಾಂಬ್ ಪ್ರಯೋಗಿಸಿ ಉಕ್ರೇನ್ಗೆ ಸರಿಯಾದ ಪಾಠವನ್ನ ಕಲಿಸಲು ರಷ್ಯಾ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಿದೆ. ಆದರೆ ಇದುವರೆಗೂ ಪುಟಿನ್ ಈ ಕುರಿತು ತುಟಿಕ್ ಪಿಟಿಕ್ ಅಂದಿಲ್ಲ. ಅಮೆರಿಕದ ನಿಲುವು ಆಧರಿಸಿ ನಿರ್ಧಾರ ಕೈಗೊಳ್ತಾರಾ ಪುಟಿನ್? ಡ್ರೋನ್ ದಾಳಿಯಿಂದ ಮುಜುಗರ ಆದ್ರೂ ಸುಮ್ನಿರ್ತಾರಾ? ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಉಕ್ರೇನ್ ನಡೆಸಿರೋ ಡ್ರೋನ್ ದಾಳಿ ರಷ್ಯಾಗೆ ತೀವ್ರ ಮುಜುಗರವನ್ನ ತಂದಿದೆ. ಅದರಲ್ಲೂ ಗಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರೋ ಅಧಿಕಾರಿಗಳ ತಪ್ಪು ಇದಕ್ಕೆ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರ್ತಿದೆ. ರಷ್ಯಾದಂಥ ದೊಡ್ಡ ದೇಶದ ವಿರುದ್ಧ ಉಕ್ರೇನ್ ಅನ್ನು ಪುಟ್ಟ ದೇಶ ಈ ರೀತಿಯ ದಾಳಿ ನಡೆಸುತ್ತೆ ಅಂತ ಯಾರೂ ಊಹಿಸಿರ್ಲಿಲ್ಲ. ಉಕ್ರೇನ್ ನಡೆಸಿರೋ ದಾಳಿ ರಷ್ಯಾಗೆ ಮಾತ್ರವೇ ಅಲ್ಲ, ಇಡೀ ಜಗತ್ತಿಗೆ ಅಚ್ಚರಿ ತರಿಸಿದೆ. ಇದು ರಷ್ಯಾದ್ಯಂತ ದೇಶದ ಅಹಂಗೆ ಪೆಟ್ಟು ಬೀಳುವಂತೆ ಮಾಡಿದೆ. ಹೀಗಾಗಿ ಉಕ್ರೇನ್ ದುಸ್ಸಾಹಸದ ವಿರುದ್ಧ ಪುಟಿನ್ ಕಿಡಿಕಾರಿದ್ರು. ಯಾವ ರೀತಿಯಾಗಿ ಪ್ರತೀಕಾರವನ್ನ ತೀರಿಸ್ಕೊಳ್ತಾರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ಬಳಿಕ ರಷ್ಯಾ ಉಕ್ರೇನ್ ನಡುವೆ ಶಾಂತಿ ಮಾತುಕತೆಗೆ ಒತ್ತಡವನ್ನ ಹೇರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಯುದ್ಧ ಮುಂದುವರಿಸೋದು ಬೇಡ ಅನ್ನೋ ಅಭಿಪ್ರಾಯವನ್ನ ಹೊಂದಿದ್ದಾರೆ. ಟ್ರಂಪ್ ಅಧ್ಯಕ್ಷರಾದ ಬಳಿಕ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಶ್ವೇತಭವನಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಡೊನಾಲ್ಡ್ ಟ್ರಂಪ್ ಜೆಲೆನ್ಸ್ಕಿಗೆ ಮುಖಭಂಗ ಮಾಡಿದ್ರು. ತಮಗೆ ಎಷ್ಟೇ ಮುಖಭಂಗವಾದ್ರೂ ದೇಶದ ರಕ್ಷಣೆ ಎದುರು ಅದೆಲ್ಲ ನಗಣ್ಯ ಅನ್ನೋ ರೀತಿ ಜೆಲೆನ್ಸ್ಕಿ ನಡೆದುಕೊಂಡಿದ್ರು. ಅಮೆರಿಕದ ಅಧ್ಯಕ್ಷರೇ ಹೇಳಿದ್ರು ರಷ್ಯಾ ವಿರುದ್ಧದ ಯುದ್ಧ ನಿಲ್ಲಿಸಲು ಯಾವುದೇ ಕ್ರಮವನ್ನ ಕೈಗೊಂಡಿರಲಿಲ್ಲ. ಹೀಗಾಗಿ ಉಕ್ರೇನ್ ನಡೆಸಿರೋ ದಾಳಿ ಕುರಿತು ಅಮೆರಿಕ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ರಷ್ಯಾ ಅಧ್ಯಕ್ಷ ಪುಟಿನ್ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಇದೆ.
ರಷ್ಯಾ ಅಣ್ವಸ್ತ್ರ ಬಳಸಿದರೆ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಫಿಕ್ಸ್. ಶೀತಲ ಸಮರದ ಬಳಿಕ ಸೂಪರ್ ಪವರ್ಗಳ ಯುದ್ಧ. ಎರಡನೇ ಮಹಾಯುದ್ಧ ಮುಗಿದ ಬಳಿಕ ಅಮೆರಿಕ ಮತ್ತು ಸೋವಿಯತ್ ರಷ್ಯಾ ಜಗತ್ತಿನಲ್ಲಿ ಎರಡು ಸೂಪರ್ ಪವರ್ ರಾಷ್ಟ್ರಗಳಾಗಿದ್ವು. ಎರಡು ದೇಶಗಳ ನಡುವೆ ಶಸ್ತ್ರಾಸ್ತ್ರಗಳ ಉತ್ಪಾದನೆಯಲ್ಲಿ ಪೈಪೋಟಿ ಏರ್ಪಟ್ಟಿತ್ತು. ಇಡೀ ಜಗತ್ತು ತನ್ನ ಮಾತನ್ನ ಕೇಳಬೇಕು ಅಂತ ಎರಡು ದೇಶಗಳು ಪಟ್ಟು ಹಿಡಿದಿದ್ವು. ಯುರೋಪ್ನಲ್ಲಿ ಸೋವಿಯತ್ ರಷ್ಯಾ ಹಿಡಿತ ಬಿಗಿಯಾಗಿತ್ತು. ಎರಡು ದೊಡ್ಡ ದೇಶಗಳ ನಡುವಿನ ಮೇಲಾಟದಿಂದ ಜಗತ್ತಿನಲ್ಲಿ ಶೀತಲ ಸಮರ ಏರ್ಪಟ್ಟಿತ್ತು. ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸೋವಿಯತ್ ರಷ್ಯಾ ಪತನವಾದ ಬಳಿಕ ಶೀತಲ ಸಮರ ಕೊನೆಗೊಂಡಿತ್ತು. ಶೀತಲ ಸಮರ ಮುಗಿದ ಬಳಿಕ ಅಮೆರಿಕ ಮತ್ತು ರಷ್ಯಾ ಪರಸ್ಪರ ವಿಚಾರಗಳಲ್ಲಿ ಮೂಗು ತೋರಿಸೋದನ್ನ ನಿಲ್ಲಿಸಿದ್ವು. ಅಲ್ಲದೆ ಶೀತಲ ಸಮರದ ಬಳಿಕ ಎರಡು ದೇಶಗಳು ಇದುವರೆಗೆ ನೇರ ಯುದ್ಧದಲ್ಲಿ ಭಾಗಿಯಾಗಿಲ್ಲ. ಆದ್ರೆ ಈಗ ಎರಡು ದೇಶಗಳ ನಡುವೆ ನೇರ ಸಂಘರ್ಷ ಏರ್ಪಡೋ ಸನ್ನಿವೇಶ ತಂದಿಟ್ಟಿದೆ. ರಷ್ಯಾದ ವಾಯುನೆಲೆಗಳ ಮೇಲೆ ಉಕ್ರೇನ್ ದಾಳಿ ನಡೆಸಿರೋದು ರಷ್ಯಾಗೆ ನುಂಗಲಾರದ ತುತ್ತಾಗಿದೆ. ಉಕ್ರೇನ್ ವಿರುದ್ಧ ಕಾರಣ ಆಗಿದೆ. ದಾಳಿ ಮಾಡಿದ್ಯಾಕೆ? ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರಷ್ಯಾ ಉಕ್ರೇನ್ ನಡುವಿನ ಯುದ್ಧ ಆರಂಭವಾದಾಗಲೇ ಯುದ್ಧ ನಿಲ್ಲಿಸಲು ಪ್ರಯತ್ನಗಳು ನಡೆದಿದ್ವು. ಆದರೆ ರಷ್ಯಾ ಅಧ್ಯಕ್ಷ ಪುಟಿನ್ ಯಾರ ಮಾತನ್ನ ಕೇಳೋ ಪರಿಸ್ಥಿತಿಯಲ್ಲಿರಲಿಲ್ಲ. ಉಕ್ರೇನ್ ನ್ಯಾಟೋ ಸದಸ್ಯನಾದ್ರೆ ತನ್ನ ಬದ್ಧವೈರಿ ಅಮೆರಿಕ ತನ್ನ ಗಡಿಗೆ ಬಂದು ನಿಲ್ಲುವಂತಾಗುತ್ತೆ. ಹೇಗಾದ್ರೂ ಮಾಡಿ ಅದನ್ನ ತಪ್ಪಿಸಬೇಕು ಅಂತ ಪುಟಿನ್ ನಿರ್ಧರಿಸಿದ್ರು. ಇದೇ ಕಾರಣಕ್ಕಾಗಿ ಉಕ್ರೇನ್ ವಿರುದ್ಧ ಸಮರ ಸಾರಿದ್ರು. ಇದಾಗಿ ಮೂರು ಕಾಲು ವರ್ಷಗಳ ಬಳಿಕ ಎರಡು ದೇಶಗಳು ಶಾಂತಿ ಮಾತುಕತೆಗೆ ಒಪ್ಪಿದ್ವು. ಟರ್ಕಿಯ ಇಸ್ತಾನ್ಬುಲ್ನಲ್ಲಿ ಎರಡು ದೇಶಗಳ ನಡುವೆ ಶಾಂತಿ ಮಾತುಕತೆ ನಡೆದಿತ್ತು. ಇದರ ನಡುವೆ ಉಕ್ರೇನ್ ರಷ್ಯಾದಲ್ಲಿ ಭೀಕರ ದಾಳಿಯನ್ನು ನಡೆಸಿದೆ. ಇದು ರಷ್ಯಾ ಕೆರಳಲು ಕಾರಣವಾಗಿದೆ. ಇಸ್ತಾನ್ಬುಲ್ ಶಾಂತಿ ಮಾತುಕತೆ ನಡೀತಿತ್ತು. ಈ ವೇಳೆ ಉಕ್ರೇನ್ ದಾಳಿ ಮಾಡಿದ್ ಯಾಕೆ ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತಿರಬಹುದು. ಇದಕ್ಕೆ ಉತ್ತರ ನಾವು ಕೊಡ್ತೀವಿ. ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತ ಆರರಂದು ಉಕ್ರೇನ್ನಲ್ಲಿದ್ದ ಎಲ್ಲ ಅಣ್ವಸ್ತ್ರಗಳನ್ನ ರಷ್ಯಾಗೆ ಹಸ್ತಾಂತರಿಸಿತ್ತು. ಈ ಮೂಲಕ ಅಣ್ವಸ್ತ್ರ ಪ್ರಸರಣ ನಿಷೇಧ ಒಪ್ಪಂದ ಮಾಡಿಕೊಂಡಿತ್ತು. ಸೋವಿಯತ್ ರಷ್ಯಾ ಅಸ್ತಿತ್ವದಲ್ಲಿದ್ದಾಗ ಉಕ್ರೇನ್ ಕೂಡ ಅದರ ಭಾಗವಾಗಿತ್ತು. ಹೀಗಾಗಿ ಉಕ್ರೇನ್ನಲ್ಲಿ ರಷ್ಯಾದ ಅಣ್ವಸ್ತ್ರಗಳನ್ನ ಸಂಗ್ರಹಿಸಲಾಗ್ತಿತ್ತು. ಸೋವಿಯತ್ ರಷ್ಯಾ ಕುಸಿದು ಬಿದ್ದಾಗ ರಷ್ಯಾದ ಅಣ್ವಸ್ತ್ರಗಳು ಉಕ್ರೇನ್ನಲ್ಲಿದ್ವು. ಇದನ್ನ ರಷ್ಯಾಗೆ ಹಸ್ತಾಂತರಿಸಲು ಉಕ್ರೇನ್ ಒಪ್ಪಿತ್ತು. ಜೊತೆಗೆ ರಷ್ಯಾ ಜೊತೆ ಹಲವು ಒಪ್ಪಂದಗಳಿಗೆ ಸಹಿಯನ್ನ ಹಾಕಿತ್ತು.
ರಷ್ಯಾ ಈ ಒಪ್ಪಂದಗಳ ಷರತ್ತುಗಳನ್ನ ಉಲ್ಲಂಘಿಸಿದೆ. ಇದನ್ನ ರಷ್ಯಾಗೆ ನೆನಪು ಮಾಡಲು ಉಕ್ರೇನ್ ದಾಳಿ ಮಾಡಿದೆ. ಹೇಳೋದಾದ್ರೆ, ಶಾಂತಿ ಮಾತುಕತೆಗೆ ಮುಂದಾಗಿದ್ದ ವೇಳೆ ರಷ್ಯಾದಲ್ಲಿ ದಾಳಿ ನಡೆಸುವ ಮೂಲಕ ಉಕ್ರೇನ್ ಬೇಡದ ಸಂಕಷ್ಟವನ್ನ ಮೈಮೇಲೆ ಎಳೆದುಕೊಂಡಿದೆ.